ಅನುದಾನ ಬಂದರೂ ಕೆಲ ಹಾಸ್ಟೆಲ್ಗಳಲ್ಲಿ ಸರಿಯಾಗಿ ಕೆಲಸ ಆಗುತ್ತಿಲ್ಲ. ಸರ್ಕಾರಿ ಶಾಲೆಗಳಿಗೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲಿಸಿ ಎಲ್ಲಕ್ಕಿಂತ ಮುಖ್ಯವಾಗಿ ಡೆಂಗ್ಯೂ ಹೆಚ್ಚಾಗದಂತೆ ನಿಗಾವಹಿಸಿ ಎಂದು ತಾಲೂಕಿನ ವಿವಿಧ ಇಲಾಖೆ ಅಧಿಕಾರಿಗಳಿಗೆ ಶಾಸಕ ಎಚ್ಪಿ ಸ್ವರೂಪ್ ಪ್ರಕಾಶ್ ಕಟ್ಟುನಿಟ್ಟಿನ ಸೂಚನೆ ನೀಡಿದರು. ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿಂದು ನಡೆದ ಕೆಡಿಪಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಡೆಂಗ್ಯೂ ಹೆಚ್ಚಾಗದಂತೆ ನಿಗಾವಹಿಸಿ ಎಲ್ಲೆಡೆ ಸುತ್ತಾಡಿ ಪರಿಸ್ಥಿತಿ ಸಂಭಾಳಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಿ ಎಂದು ತಾಲೂಕು ಆರೋಗ್ಯಾಧಿಕಾರಿಗಳಿಗೆ ಸಲಹೆ ನೀಡಿದರು. ಇದೇ ವೇಳೆ ಈವರೆಗಿನ ಬೆಳವಣಿಗೆ ಹಾಗೂ ಕೈಗೊಂಡಿರುವ ಕ್ರಮದ ಬಗ್ಗೆ ಮಾಹಿತಿ ಪಡೆದರು. ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯತ್ನಿಂದ ಅಭಿವೃದ್ಧಿಗೆ ಅನುದಾನ ಬರುತ್ತದೆ, ಆದರೂ ಯಾವುದೇ ಕೆಲಸಗಳಾಗುತ್ತಿಲ್ಲ. ಹಾಸ್ಟೆಲ್ಗಳಿಗೆ ಸುಣ್ಣ ಹೊಡೆದಿಲ್ಲ, ರಿಪೇರಿ ಸಹ ಆಗಿಲ್ಲ. ಕೆಲವರು ಸರಿಯಾಗಿ ಕೆಲಸ ಮಾಡುತ್ತಿಲ್ಲ. ಅಂತಹವರಿಗೆ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಪ್ರೋತ್ಸಾಹ ಕೊಡಬಾರದು. ಹಾಸ್ಟೆಲ್ ಬಗ್ಗೆ ನಿಗಾವಹಿಸಿ ಸಮಸ್ಯೆ ಇದ್ದರೆ ಕೂಡಲೇ ಬಗೆಹರಿಸಿ. ಕೆಲ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳೇ ಇಲ್ಲದೆ ಮುಚ್ಚುವ ಸ್ಥಿತಿ ಎದುರಾಗಿದೆ. ತಾಲೂಕಿನ ಕೆಂಚಟಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಕೇವಲ ನಾಲ್ಕು ಮಕ್ಕಳಿದ್ದಾರೆ. ಸರ್ಕಾರಿ ಶಾಲೆಗೆ ಕೆಲ ಮಕ್ಕಳು ಬರುತ್ತಿಲ್ಲ. ಕ್ಷೇತ್ರ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಸರ್ಕಾರಿ ಶಾಲೆಗಳಿಗೆ ಭೇಟಿ ನೀಡಿ ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳಿ ಎಂದು ಸಲಹೆ ನೀಡಿದರು. ಈಗಾಗಲೇ ನಮ್ಮ ತಾಲೂಕಿನಲ್ಲಿ ಹತ್ತು ಶಾಲೆ ಮುಚ್ಚಿ ಹೋಗಿವೆ. ಸರ್ಕಾರಿ ಶಾಲೆ ಉಳಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಿ. ತಾಲೂಕಿನಲ್ಲಿ ಒಟ್ಟು ನಾನೂರ ಮೂವತ್ನಾಲ್ಕು ಅಂಗನವಾಡಿ ಕೇಂದ್ರಗಳಿದ್ದು ನೂರ ತೊಂಬತ್ನಾಲ್ಕು ಅಂಗನವಾಡಿ ನೌಕರರಿದ್ದಾರೆ. ನಲವತ್ನಾಲ್ಕು ಅಂಗನವಾಡಿ ನೌಕರರ ಹುದ್ದೆ ಖಾಲಿ ಇದ್ದು ಮುನ್ನೂರ ಇಪ್ಪತ್ನಾಲ್ಕು ಮಂದಿ ಸಹಾಯಕ ನೌಕರರು ಕೆಲಸ ನಿರ್ವಹಿಸುತ್ತಿದ್ದಾರೆ. ಎಪ್ಪತ್ತೈದು ಅಂಗನವಾಡಿ ಸಹಾಯಕರ ಹುದ್ದೆ ಖಾಲಿ ಇವೆ. ಮಕ್ಕಳಿಗೆ ಪ್ರತಿದಿನ ಮೊಟ್ಟೆ, ಕ್ಷೀರಭಾಗ್ಯ ಯೋಜನೆಯಡಿ ಪ್ರತಿನಿತ್ಯ ಕೆನೆ ಭರಿತ ಹಾಲು ಕೊಡುವ ವ್ಯವಸ್ಥೆ ಇದೆ. ಅಧಿಕಾರಿಗಳು ಜವಾಬ್ದಾರಿಯುತವಾಗಿ ಕೆಲಸ ಮಾಡಿ. ಸಭೆಯಲ್ಲಿದ್ದ ವಿವಿಧ ಅಧಿಕಾರಿಗಳಿಂದ ಕಾರ್ಯಚಟುವಟಿಕೆ ಬಗ್ಗೆ ಮಾಹಿತಿ ಪಡೆದ ಶಾಸಕರು ಸರಿಯಾಗಿ ಕರ್ತವ್ಯ ನಿರ್ವಹಿಸಿದ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡು ಮುಂದೆ ತಪ್ಪು ಮರುಕಳಿಸದಂತೆ ಗಮನ ಹರಿಸಿ ಎಂದರು.
ಬರ್ದಾಗಲ್ಲ ನೀವು ಒಟ್ಟಿಗೆ ಬರ್ದಿದ್ದೀರಾ? ಎಷ್ಟು ದಿನ ಹಾಸನ ನಗರ ಜಿಲ್ಲಾ ಜಿಲ್ಲಾಡಳಿತ ಕಚೇರಿ ಸಂಕೀರ್ಣ ಕಟ್ಟಡ ನಿರ್ಮಾಣ. ಇಲ್ಲ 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 ಇಲ್ಲ. ಹಾಂ, ಹತ್ತು ಹಾಂ ಹತ್ತು ಕೋಟಿನಾ?
ಹಾಂ, ಹತ್ತು ಕೋಟಿ ಸರ್.
ಅದರಲ್ಲಿ ಎಷ್ಟು ಪ್ರೋಗ್ರೆಸ್ ಆಗಿದೆ? ಎಷ್ಟು ಕೋಟಿ ಪ್ರೋಗ್ರೆಸ್ ಆಗಿದೆ?
ಹಾಂ ಸರ್, ಅದು ಈಗ ರಿವೈಸ್ ಕಾಸ್ಟ್.
ಬೇರೆ ಇರುತ್ತೆ. ಸಬ್ಡಿವಿಷನ್ ನಮಗೆ ಬರುತ್ತೆ ಸರ್.
ಅಲ್ಲಿ ನೀವು ಪಿ ಡಬ್ಲ್ಯೂ ಡಿ ಬರಲ್ವಾ?
P W D roads ಅಂತ ಸರ್.
ಅದನ್ನ ಹೇಳ್ಬಿಡಿ. ಈಗ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದೀರಾ?
ಮಾಡ್ತಿದ್ದೇವೆ ಸರ್.
ಈಗ ಲೈಟ್ ಎಲ್ಲ ಹಾಕಿದಾರಲ್ಲ, ಗೊತ್ತಾ ಗಮನಕ್ಕಿದೆ ಯಾವುದು ಅಂತ?
ಓಕೆ ಸರ್, ಅದು ಸೆಕ್ಷನ್ ಆಫೀಸರ್ ಬಂದು ಚೆನ್ನೇಗೌಡ.
ಮಾಡ್ತಾ ಇರೋದ್ರಿಂದ ನಾವು ಪಬ್ಲಿಕ್ ಕಂಪ್ಲೇಂಟ್ಸ್ ತುಂಬ ರಿಸೀವ್ ಮಾಡ್ತಾ ಇದ್ದೀವಿ. ಕೆಲವು ಕಡೆ ಮೀಟ್ರಿಂಗ್ ಆಗಿಲ್ಲ, ಕೇಬಲ್ ಕೂಡ ಸರಿಯಾಗಿ ಹಾಕಿಲ್ಲ ಸರ್.
ಹೌದು. ಹಾಂ,
ಶಾರ್ಟ್ ಸರ್ಕ್ಯೂಟ್ ಆಗ್ತಾ ಇದೆ ಸಂತೆಪೇಟೆ ಎಲ್ಲ. ರೋಡ್ ಕ್ರಾಸಿಂಗ್ ಎಲ್ಲ ಪೈಪ್ ಹಾಕಿಬಿಟ್ಟು ಕ್ರಾಸ್ ಮಾಡೋ ಬದಲು ಹಾಗೆ ಕೇಬಲ್ ಏನು ಮಾಡಿದ್ದಾರೆ, ಎಲ್ಲ ವೀಡಿಯೋಸು ಇದೆ.
ಇನ್ನೂ ಆಗಿಲ್ಲ ಮೇಡಮ್. ಅದು ನೋಡಿ, ನಿಮ್ಗೆ ಗೊತ್ತಿಲ್ಲ, ತಾವಿರ್ಲಿಲ್ಲ, ಈಗ ಬಂದಿರೋದಲ್ಲ ಇದಕ್ಕೆ. ನೋಡಿ ಮೇಡಮ್, ಅದು ಯಾವ್ಯಾವ ವಾರ್ಡಿಗೆ ಲೈಟಿಂಗ್ಸ್ ಇದಾಗಿತ್ತು, ಆ ಕೆಲಸನೇ ನಡೆದಿಲ್ಲ ಇನ್ನು.
ಲಿಸ್ಟ್ ಕೊಡಿ ಮೇಡಮ್.
ಆಮೇಲೆ ಕೆಲ್ ಕೆಲವಕ್ಕೆ ಕಂಬ ಹಾಕಿದ್ರೆ ವೈರಿಂಗ್ ಮಾಡಿಲ್ಲ. ನೀವೆಲ್ಲ ಇದು ಕಂಪ್ಲೀಟ್ ಮಾಡಿ ಹ್ಯಾಂಡ್ ಓವರ್ ಮಾಡ್ಬೇಕಲ್ಲ,
ಸರ್, ಅದೇನು ಲಿಸ್ಟ್ ಕೊಡಲಿ ಸರ್, ಅದು ಅದೇನು ಅಂತ ಗಮನ ತಗೊಂಡು ಮಾಡ್ತೀನಿ ಸರ್.
ನೋಡಿ. ಹಾ,
ಶೆಡ್ ಆಗಿದೆ ಸರ್, ಶೆಡ್ ಆಗಿದೆ, ಬಟ್ ಅಲ್ಲಿ ಮೂಲಭೂತ ಸೌಕರ್ಯ ಕೊಟ್ಟಿಲ್ಲ. ಆಗಿದೆ ಸರ್.
ಮಾಡ್ಕೊಳ್ಳಿ ಸರ್, ಸೋಮವಾರದಿಂದ ನಡೀತಲ್ಲ.
ಅಲ್ಲ ಸರ್, ಅದೊಂದು ಕಡೆ.
ಆಗುತ್ತೆ ಸರ್. ಮತ್ತೆ ನಮ್ಮಲ್ಲಿ ಈಗ ಹೊಸ ಬಿಲ್ಡಿಂಗಿಗೆ.
ಈಗಾಗಲೇ ಕೆ ಡಿ ಪಿ ಮೀಟಿಂಗ್ ಇವತ್ತು ಯಶಸ್ವಿಯಾಗಿ ಆಯಿತು. ಇವತ್ತು ನಮ್ಮ ಶಾಸಕರ ಒಂದು ನೇತೃತ್ವದಲ್ಲಿ ನಮ್ಮ ತಹಶೀಲ್ದಾರರು ಮತ್ತು ನಮ್ಮ ಇ ಒ ಸಾಹೇಬರ ಒಂದು ನೇತೃತ್ವದ ಎಲ್ಲ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಇಲಾಖೆ ಇಲಾಖಾವಾರು ಒಂದು ಪರಿಶೀಲನಾ ಸಭೆ ಕೂಡ ನಡೀತು. ಇವತ್ತು ಬಹುಮುಖ್ಯವಾಗಿ ಇವತ್ತು ನಮ್ಮ ರೆವಿನ್ಯೂ ಸಂಬಂಧಪಟ್ಟಂಗೆ ಮತ್ತು ಒಂದು ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಮತ್ತು ಆರೋಗ್ಯ ಸಂಬಂಧಪಟ್ಟಂಗೆ ಒಂದು ಪರಿಶೀಲನಾ ಸಭೆಯನ್ನು ಕೂಡ ನಡೆದಿದೆ ಈಗಾಗಲೇ.
ಸಭೆಯಲ್ಲಿ ತಹಶೀಲ್ದಾರ್ ಶ್ವೇತಾ, ತಾಲೂಕು ಪಂಚಾಯಿತಿ ಅಧಿಕಾರಿ ಗಿರೀಶ್ ಇದ್ದರು.